ಯಾಕೆ ನಾವು ಪವರ್ ಸ್ಟಾರ್ ಪುನೀತ್ ಅವರನ್ನ ನೆನೆಸ್ಕೋಬೇಕು ಅನ್ನೋದನ್ನ ನಾವೆಲ್ಲರೂ ಅಷ್ಟೇ ಅಲ್ಲ, ಇಡೀ ಚಿತ್ರತಂಡದ ಎಲ್ಲರೂ ಕೂಡ ತುಂಬಾ ತುಂಬಾ ನೆನಪಿಸ್ಕೊಳ್ಳೇಬೇಕು. ಅವರ ಒಂದು ನಡೆ ನುಡಿ, ಚಿತ್ರರಂಗದಲ್ಲಿ ಅವರ ಒಂದು ಡೆಡಿಕೇಶನ್ ತುಂಬಾ ಮಹತ್ವದ್ದು. ಅದರಿಂದ ಪಾಠ ಕಲಿಯೋದು ನಮ್ಮೆಲ್ಲರಿಗೂ ತುಂಬಾ ತುಂಬಾ ಇದೆ. ಅದಕ್ಕೋಸ್ಕರನೇ ಪವರ್ ಸ್ಟಾರ್ ಪುನೀತ್ ಅಷ್ಟೊಂದು ಜನಪ್ರಿಯತೆಯನ್ನು ಗಳಿಸಿದ್ರು. ಇವತ್ತು ನಾವು ನೋಡ್ತಾ ಇದ್ದೀವಿ, ಹಲವಾರು ಚಿತ್ರ ತಂಡಗಳಲ್ಲಿ ಚಿತ್ರ ತಂಡ ತನ್ನ ಶೂಟಿಂಗನ್ನು ಶುರು ಮಾಡುವಾಗ ಹಲವಾರು ನಾಯಕ ನಟರಾಗಿರ್ಬೋದು ಅಥವಾ ಇತರೆ ನಟರಾಗಿರ್ಬೋದು ಈ ಒಂದು ಸೆಟ್ಗಳಿಗೆ ಲೇಟಾಗಿ ಬರ್ತಾರೆ. ಆದರೆ ಯಾವತ್ತೂ ಕೂಡ ಪುನಿತ್ ರಾಜಕುಮಾರ್ ಆ ಒಂದು ವ್ಯವಸ್ಥೆಯನ್ನ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು ಅಂದ್ರೆ, ಅವರು ಸಮಯಕ್ಕೆ ಮುಂಚೆ ಬಂದು ಈ ಒಂದು ಶೂಟಿಂಗ್ನಲ್ಲಿ ಪಾಲ್ಗೊಳ್ತಾ ಇದ್ರು. ಅವರೊಬ್ಬರೇ ಅಲ್ಲ, Shivaraj kumar ಕೂಡ ಹಾಗೆ, ಹಾಗೆ ನಮ್ಮ Dr Rajkumar ಕೂಡ ಹಾಗೆ. ಆ ಒಂದು ವಿಷಯವನ್ನ ಈಗಿನ ಚಿತ್ರತಂಡದ ಎಲ್ಲ ಅಭಿನಯಿಸುತ್ತಿರುವ ಪಾತ್ರಧಾರಿಗಳು ಅದನ್ನ ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು, ಚಿತ್ರತಂಡಕ್ಕೂ ತುಂಬಾ ಒಳ್ಳೆಯದು. ಯಾಕೆಂದ್ರೆ ಆ, ನಮ್ಮ ಈ ಚಾರ್ಲಿ ಚಾಪ್ಲಿನ್ ಅವರು ಒಂದು ಮಾತು ಹೇಳ್ತಾರೆ ಈ ಆಸ್ಕರ್ ಅವಾರ್ಡ್ ತಗೊಳ್ಳುವಾಗ, ಟೈಮ್ is enemy ಅಂತ. ಹೌದು, ಡೆಫಿನೆಟ್ಲಿ ಈ ಒಂದು ಚಿತ್ರರಂಗದಲ್ಲಿ, ಚಿತ್ರತಂಡದಲ್ಲಿ ಶೂಟಿಂಗ್ ಮಾಡುವಾಗ ಟೈಮ್ ತುಂಬಾ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸ್ತದೆ. ಆ ಟೈಮಿಗೆ ಅಂದ್ರೆ ವೇಳೆಗೆ ಸರಿಯಾಗಿ ಇವರು ಸಿನಿಮಾ ಮಂದಿರಗಳಲ್ಲಿ ನಾವು ಸಿನಿಮಾ ನೋಡಬಹುದು, ಆದರೆ ಚಿತ್ರ ತಂಡ ಶೂಟಿಂಗ್ ಮಾಡುವಾಗ ಆ ಒಂದು ಸಮಯಕ್ಕೆ ಹಾಜರಾಗುವುದು ತುಂಬಾ ತುಂಬಾ ಮಹತ್ವದ ಸಂಗತಿ. ಅದೊಂದೇ ಅಲ್ಲ, ಆ, ಪುನಿತ್ ರಾಜಕುಮಾರ್ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದಾರೆ. ಅವರ ನಟನೆ ಬಗ್ಗೆ ನಾವು ಮಾತನಾಡೋ ಹಾಗೆ ಇಲ್ಲ, ಅಷ್ಟು ಉತ್ತಮವಾಗಿ ಅವರು ಅಭಿನಯಿಸಿದ್ದಾರೆ, ಪಾತ್ರಕ್ಕೆ ಜೀವ ತುಂಬ್ತಾರೆ. ಅಂತಹ ಒಂದು ಒಳ್ಳೆಯ ನಟ ಈಗ ನಮ್ಮ ಮುಂದೆ ಇಲ್ಲ. ತುಂಬ ಚಿಕ್ಕ ವಯಸ್ಸಿನಲ್ಲೇ ನಾವು ಅವರನ್ನ ಕಳೆದುಕೊಂಡಿದ್ದೀವಿ. ಆದರೂ ಕೂಡ ಅವರು ಎಲ್ಲ ಪ್ರೇಕ್ಷಕರ ಎದೆಯಲ್ಲಿ ಅಂದ್ರೆ ಹೃದಯದಲ್ಲಿ ನೆಲೆಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರ ಒಂದು ವ್ಯಕ್ತಿತ್ವ. ಆ ಒಂದು ವ್ಯಕ್ತಿತ್ವಕ್ಕೆ ಇವತ್ತು ಚಿತ್ರತಂಡ ಒಂದೇ ಅಲ್ಲ, ಪ್ರೇಕ್ಷಕ ಮಹಾಪ್ರಭುಗಳು ಕೂಡ ತಲೆಬಾಗ್ತಾ ಇದ್ದಾರೆ. ಅಪ್ಪು ಅನ್ನುವಂತಹ ಒಂದು romantic action cinema. ಅಪ್ಪು ಅನ್ನೋದು ಆ, ಈ Dr Rajkumar ಅವರ ಒಂದು ಕನಸಿನ ಮಾತು. ಯಾಕೆ ಅಂತ ಹೇಳ್ತೀನಿ, ಇದರಲ್ಲಿ ಆ, ಬಾಲನಟನಾಗಿ ಈ ಒಂದು ತೆರೆಗೆ ಪಾದಾರ್ಪಣೆ ಮಾಡಿದಂಥ ಪುನಿತ್ ರಾಜಕುಮಾರ್ ಅವರು ಮೊಟ್ಟ ಮೊದಲ ಬಾರಿ ನಾಯಕನಾಗಿ ನಟಿಸಿದಂತಹ ಒಂದು ಚಿತ್ರ ಇದು. ಇದು ಅಪ್ಪು. ನೀವು ಬಹಳಷ್ಟು ಜನ ಈ ಸಿನಿಮಾವನ್ನು ನೋಡಿದ್ದೀರಿ, ಹರಸಿದ್ದೀರಿ, ಇದನ್ನ ಯಶಸ್ವಿಯಾಗುವ ಹಾಗೆ ಮಾಡಿದ್ದೀರಿ. ಇದರಲ್ಲಿ ಹಾಡುಗಳಂತೂ ಇವತ್ತು ಕೂಡ ಜನರು ಗುಣಗುಡ್ತಾ ಇರ್ತಾರೆ. ತಾಲಿಬಾನ್ ಅಲ್ಲ ಅಲ್ಲ ಅನ್ನುವಂಥ ಒಂದು ಹಾಡು, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ ಅನ್ನುವಂಥ ಹಾಡು ಸಾಕಷ್ಟು ಮೆಚ್ಚುಗೆಯನ್ನ, ಜನ ಮೆಚ್ಚುಗೆಯನ್ನ ಗಳಿಸ್ತು. ಯಾಕೆ ಅಂತ ಹೇಳಿದ್ರೆ ಈ ಹಾಡುಗಳಲ್ಲಿ ಪುನಿತ್ ರಾಜಕುಮಾರ್ ಅವರು ಅಭಿನಯಿಸಿದ್ರು. ಮೊಟ್ಟ ಮೊದಲನೇ ಬಾರಿ ನಾಯಕ ನಟನಾಗಿ ಅಭಿನಯಿಸಿದ್ದು ಕೂಡ ಅವರ ಈ ಒಂದು ಸಿನಿಮಾ ಯಶಸ್ವಿಯಾಗಿದ್ದು ಕೂಡ ಒಂದು ದೊಡ್ಡದಾದ ಮಾತು. ಅವೆಲ್ಲವೂ ಕೂಡ ಪ್ರೇಕ್ಷಕ ವರ್ಗದವರಾದ ನೀವೆಲ್ಲರೂ ಕೂಡ ಅದನ್ನ ಆ ರೀತಿಯಾಗಿ ಹಾರೈಸಿದ್ದೀರಿ. ಇವತ್ತು ನಮ್ಮ ಜೊತೆಗೆ ಪುನಿತ್ ರಾಜಕುಮಾರ್ ಅವರಿಲ್ಲ, ಆದರೆ ಅವರ ಸಿನಿಮಾಗಳು ಅವರ ಇರುವಿಕೆಯನ್ನ, ಅವರ ವ್ಯಕ್ತಿತ್ವವನ್ನ ನಮಗೆ ಎತ್ತಿ ಎತ್ತಿ ತೋರಿಸ್ತಾ ಇದ್ದೇವೆ. ಅವರು ನಡೆದುಕೊಂಡ ದಾರಿಯಲ್ಲಿ ಚಿತ್ರರಂಗದ ನಟರೆಲ್ಲರೂ ಕೂಡ ನಡೆದುಕೊಂಡ್ರೆ ಅದಕ್ಕಿಂತ ದೊಡ್ಡ ಮಾತು, ಅದಕ್ಕಿಂತ ದೊಡ್ಡ ಒಂದು ಆ, ನಾವು ಅವರಿಗೆ ಅರ್ಪಿಸುವ ಒಂದು ಶ್ರದ್ಧಾಂಜಲಿ ಇದೆಯಲ್ಲ, ಅದು ಕೂಡ ಬಹಳ ಮುಖ್ಯ. ಅವರನ್ನು ನಾವು ಎಷ್ಟೇ ಹಾಡಿ ಹೊಗಳಿದರೂ ಅವರು ಅಳವಡಿಸಿಕೊಂಡಿರುವ ತತ್ವಗಳನ್ನು ನಾವೆಲ್ಲರೂ ಅಳವಡಿಸಿಕೊಳ್ಬೇಕು. ಅದೇ ನಾವು ಅವರಿಗೆ ಸಲ್ಲಿಸುವ ಒಂದು ಗೌರವ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ಸಿನಿಮಾದ ಬಗ್ಗೆ ಹೇಳಿದೆ ನಾನು. ಆ, ಅವರ ಇದು ಐವತ್ತನೇ ಹುಟ್ಟುಹಬ್ಬ ಕೂಡ. ಆ ಪ್ರಯುಕ್ತ ಅವರು ಎರಡ್ ಸಾವಿರದ ಎರಡರಲ್ಲಿ ಮೊದಲ ಬಾರಿ ನಾಯಕ ನಟನಾಗಿ ನಟಿಸಿದಂಥ ಅಪ್ಪು ಚಿತ್ರ ಈಗ ಮರು ಬಿಡುಗಡೆ ಆಗ್ತಾ ಇದೆ. ಬಾಲನಟ, ನಾಯಕ ನಟ, ಹಿನ್ನೆಲೆ ಗಾಯಕ, ನಿರ್ಮಾಪಕ ಹಾಗೂ ಟಿವಿ ಶೋಗಳಲ್ಲಿ ನಿರೂಪಕರಾಗಿ kannada ದ ಸೇವೆಯನ್ನು ಸಲ್ಲಿಸಿದವರು ನಮ್ಮ ಈ ಅಪ್ಪು ಹಾಗೂ ಪವರ್ ಸ್ಟಾರ್ ಪುನಿತ್ ರಾಜಕುಮಾರ್ ಅವರು. ಅಪಾರ ಅಭಿಮಾನಿಗಳ ಆರಾಧ್ಯ ದೈವ ಎಂದೆನಿಸಿಕೊಂಡಿರುವಂತಹ ಪುನಿತ್ ರಾಜಕುಮಾರ್ ಅವರು ದೈಹಿಕವಾಗಿ ನಮ್ಮನ್ನ ಅಗಲಿದರೂ ಕೂಡ ಜನಮಾನಸದಲ್ಲಿ ಎಂದಿಗೂ ಅಜರಾಮರ. ಅವರ ಅಪ್ಪು ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದ್ದು, ಅವರೊಂದಿಗೆ Rakshitha ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ಹೆಡ್ ಕಾನ್ಸ್ಟೇಬಲ್ ಮಗನಾಗಿ ಪೊಲೀಸ್ ಕಮಿಷನರ್ ಮಗಳನ್ನ ಪ್ರೀತಿಸಿ ಹಲವಾರು ಅಡೆತಡೆಗಳ ಮಧ್ಯೆ ಅವರು ಹೇಗೆ ಒಂದಾಗ್ತಾರೆ ಅನ್ನೋದೇ ಈ ಸಿನಿಮಾದ ಜೀವಾಳ. ಈ ಒಂದು ಸಿನಿಮಾ ಪೂರ್ಣಿಮಾ ಎಂಟರ್ಪ್ರೈಸಸ್ ಬ್ಯಾನರ್ನಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಿಸಿದ ಈ ಸಿನಿಮಾಗೆ Puri jagannath ಅವರು ಕಥೆ, ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಭಾಷಣೆಯನ್ನ ಆರ್ ರಾಜಶೇಖರ್, ಸಂಗೀತ ಗುರುಕಿರಣ್, ಛಾಯಾಗ್ರಹಣ ಕೆ ದತ್ತು, ಸಂಕಲನ ಎಸ್ ಮನೋಹರ್, ಸಹ ನಿರ್ದೇಶನ ಮಹೇಶ್ ಬಾಬು. ತಾರಾಗಣದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, Rakshitha, ಅವಿನಾಶ್, ಹೇಮಶ್ರೀ, ಶ್ರೀನಿವಾಸ್ ಮೂರ್ತಿ, ಸುಮಿತ್ರಾ, ಅಶೋಕ್, ಹೊನ್ನವಳ್ಳಿ ಕೃಷ್ಣ ಹಾಗೂ ಬುಲೆಟ್ ಪ್ರಕಾಶ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ರು. ದಯವಿಟ್ಟು ಅಪ್ಪು ಅವರ ನೆನಪಿಗಾಗಿ ಆದರೂ ಕೂಡ ಈ ಸಿನಿಮಾವನ್ನ ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಈ ಚಿತ್ರಕ್ಕೆ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ.